congress ಸರ್ಕಾರ ಸಿದ್ದು ನೇತೃತ್ವದಲ್ಲಿ ರಾಜ್ಯದಲ್ಲಿ ಅಧಿಕಾರಕ್ಕೆ ಬಂದು ಈಗಾಗಲೇ 2 ವರ್ಷ ಪೂರ್ಣಗೊಂಡಿವೆ. ಅಂದಿನಿಂದಲೇ ಸಚಿವ ಸಂಪುಟ ವಿಸ್ತರಣೆಯ ಕೂಗು ಜೋರಾಗಿನೇ ಕೇಳ್ತಾ ಇತ್ತು. ಸಚಿವರಾದವರಲ್ಲಿ ಯಾರು ಸರಿಯಾಗಿ ಕರ್ತವ್ಯವನ್ನ ನಿರ್ವಹಿಸ್ತಾ ಇಲ್ಲ, ಅವರಿಗೆ ಕೋಕ್ ಕೊಟ್ಟು ನಮಗ ಅವಕಾಶವನ್ನ ಕೊಡಿ ಅಂತ ಬಹಳ ದೊಡ್ಡ ಮಟ್ಟದ ಬೇಡಿಕೆ ಕೂಡ ಕೇಳಿಬಂದಿತ್ತು. ಇದೇ ವಿಚಾರವಾಗಿ ಸಿಎಂ ಡಿಸಿಎಂಗೆ ಹೈಕಮಾಂಡ್ ಬಿಸಿ ಕೂಡ ಮುಟ್ಟಿಸಿತ್ತು. ಇನ್ನೇನು ಸಚಿವ ಸಂಪುಟ ವಿಸ್ತರಣೆ ಆಗಲಿದೆ ಅನ್ನುವಂತ ಬಯಸಿದವರಿಗೆ ದೊಡ್ಡ ಶಾಕ್ ಉಂಟಾಗಿದೆ. ಮತ್ತೊಂದು ಕಡೆ ಸಿಎಂ ಸಂಪುಟದ ಸಚಿವರಿಗೆ ತಮ್ಮ ಕಾರ್ಯವೈಖರಿಯನ್ನ ತಿದ್ದಿಕೊಳ್ಳುವುದಕ್ಕೆ ಸೂಚನೆ ಕೂಡ ನೀಡಿದ್ದಾರೆ.
ಗರಂ ಸಿಎಂ ಸಿದ್ದರಾಮಯ್ಯ ಫುಲ್ ಗರಂ. ಸಚಿವ ಸ್ಥಾನ ಕೊಟ್ಟ ಮೇಲೂ ಅದನ್ನ ಸರಿಯಾಗಿ ನಿರ್ವಹಿಸದೆ ಅಲಸ್ಯ ತೋರಿದ ಮಂತ್ರಿಗಳ ಮೇಲೆ ಸಿಎಂ ಸಿದ್ದರಾಮಯ್ಯ ಫುಲ್ ಗರಂ ಆಗಿದ್ದಾರೆ. ಅದಕ್ಕೆ ಕಾರಣ ಸಚಿವರ ಪ್ರೋಗ್ರೆಸ್ ಕಾರ್ಡ್ ವಿಚಾರವಾಗಿ ಹೈಕಮಾಂಡ್ ಗರಂ ಆಗಿದ್ದಕ್ಕೆ, ಮತ್ತೊಂದು ಕಡೆ ಅಂತವರನ್ನ ಕೈಬಿಟ್ಟು ನಮಗೆ ಅವಕಾಶ ಕೊಡಿ ಎಂದು ಶಾಸಕರು ದಂಬಾಲು ಬಿದ್ದಿದ್ದಕ್ಕೆ. ರಾಜ್ಯ ಸಚಿವರ ಕಾರ್ಯವೈಖರಿಗೆ ಹೈಕಮಾಂಡ್ ಬೇಸರ. ಆಲಸಿ ಮಂತ್ರಿಗಳು ಸದ್ಯಕ್ಕೆ ಸೇಫ್, ಮುಂದಿದೆ ಮಾರಿ ಹಬ್ಬ. 2 ತಿಂಗಳಿಂದ ಸಚಿವ ಸಂಪುಟ ಪುನರ್ರಚನೆ ವಿಚಾರ ರಾಜ್ಯದಲ್ಲಿ ಪದೇ ಪದೇ ಚರ್ಚೆಗೆ ಬರ್ತಿದೆ. ನಿಷ್ಕ್ರಿಯ ಸಚಿವರನ್ನ ಕೈಬಿಟ್ಟು ಯುವಕರಿಗೆ ಅವಕಾಶ ಕೊಡಿ ಅಂತ ಕೂಗು ಶುರುವಾಗಿದೆ. ಈ ನಡುವೆ ಹೈಕಮಾಂಡ್ ಹಾಗೂ ಸಿಎಂ ಸಿದ್ದರಾಮಯ್ಯ, ಡಿಸಿಎಂ ಡಿಕೆಶಿ ಪಡೆದ ರಿಪೋರ್ಟ್ ಕಾರ್ಡ್ನಲ್ಲೂ ಹಲವು ಸಚಿವರು ನಾಪಾಸಾಗಿದ್ದಾರೆ. ಪುನರ್ರಚನೆ ಬಗ್ಗೆ ಸಿದ್ದರಾಮಯ್ಯ ಸಹ ಮನಸ್ಸು ಮಾಡಿದ್ರು. ಆದ್ರೆ ಹೈಕಮಾಂಡ್ ರಾಜ್ಯದ ಸದ್ಯದ ಪರಿಸ್ಥಿತಿ ನೋಡಿ ಇನ್ನಷ್ಟು ದಿನಗಳ ಕಾಲ ಸಂಪುಟ ಪುನರ್ರಚನೆ ಮುಂದೂಡಿಕೆ ಮಾಡಿದೆ. ಹೀಗಾಗಿ ಸಿಎಂ ಸಿದ್ದರಾಮಯ್ಯ ನಾಪಾಸಾಗಿರುವ ಸಚಿವರಿಗೆ ಖಡಕ್ ಸೂಚನೆ ನೀಡಿದ್ದಾರೆ. ಕಾರ್ಯವೈಖರಿ ಬದಲಾಯಿಸಿಕೊಳ್ಳಿ, ಇಲ್ಲವೇ ಗೇಟ್ ಪಾಸ್ ಫಿಕ್ಸ್. ಸಚಿವರಿಗೆ ಖಡಕ್ ಎಚ್ಚರಿಕೆ ಕೊಟ್ಟ ಸಿಎಂ ಸಿದ್ದರಾಮಯ್ಯ. ಖಡಕ್ ವಾರ್ನಿಂಗ್ ನೀಡುವುದರ ಮೂಲಕ ಸಿಎಂ ಸಿದ್ದರಾಮಯ್ಯ ಕೆಲ ಸಚಿವರಿಗೆ ನಿಮ್ಮ ಕುರ್ಚಿ ಮೇಲೆ ತೂಗುಗತ್ತಿ ತೂಗುತ್ತಿದೆ ಎಂಬ ಸುಳಿವು ನೀಡಿದ್ದಾರೆ. ಸಿದ್ದು ವಾರ್ನಿಂಗ್ ಬೆನ್ನಲ್ಲೇ ಯಾವ ಕ್ಷಣದಲ್ಲಿ ಬೇಕಾದರೂ ನಮ್ಮ ಕುರ್ಚಿ ಅಲ್ಲಾಡುವ ಭಯವಂತೂ ಆಲಸಿ ಸಚಿವರಿಗೆ ಕಾಡ್ತಿರೋದಂತೂ ಸತ್ಯ. Maruti Pavagada, political bureau, Guarantee News.